ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ನಲವತ್ತು ಮಂಗಳವಾರ ಈ ಕೆಲಸ ಮಾಡಿದರೆ ಹನುಮಂತನ ವಿಶೇಷ ಆಶೀರ್ವಾದ ಲಭಿಸುತ್ತದೆ. ಅದು ಯಾವ ಕೆಲಸ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಶೇರ್ ಮಾಡೋದನ್ನು ಮರಿಬೇಡಿ. ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಗೆ ಪ್ರಿಯವಾದ ಈ ಕೆಲಸಗಳನ್ನು ಮಾಡುವುದರಿಂದ ಯಶಸ್ಸು, ಸಂತೋಷ, ಸಮೃದ್ಧಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಮಂಗಳವಾರದ ದಿನದಂದು ಯಾವ ಕೆಲಸ ಮಾಡಿದರೆ ಆಂಜನೇಯನ ವಿಶೇಷ ಆಶೀರ್ವಾದ ಲಭಿಸುತ್ತದೆ, ನಲವತ್ತು ಮಂಗಳವಾರಗಳ ಕಾಲ ಯಾವ ಕೆಲಸ ಮಾಡಬೇಕು ಅಂತ ನೋಡೋಣ ಬನ್ನಿ. ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಯನ್ನು ಒಲಿಸಿಕೊಳ್ಳುವುದಕ್ಕಾಗಿ ಆತನ ಭಕ್ತರು ಉಪವಾಸ ವ್ರತವನ್ನು, ವಿಶೇಷ ಪೂಜೆಯನ್ನು ಮಾಡುತ್ತಾರೆ. ಈ ರೀತಿ ಮಂಗಳವಾರದ ದಿನದಂದು ಪೂಜೆ, ಉಪವಾಸವನ್ನು ಮಾಡುವುದರಿಂದ ಶುಭ ಫಲಿತಾಂಶಗಳನ್ನು ಪಡೆದುಕೊಳ್ಳುತ್ತಾರೆ ಎನ್ನುವ ನಂಬಿಕೆ ಇದೆ. ಈ ದಿನ ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದು ಮಾತ್ರವಲ್ಲ, ಆತನಿಗೆ ಸಮರ್ಪಿತವಾದ ಹನುಮಾನ್ ಚಾಲೀಸವನ್ನು ಸಹಿತ ಪಠಿಸುವುದು ಕೂಡ ಉತ್ತಮವಾದಂಥ ಕೆಲಸವಾಗಿದೆ. ಈ ರೀತಿ ಮಾಡುವುದರಿಂದ ನಮ್ಮ ಜೀವನದಲ್ಲಿ ಸಂತೋಷವನ್ನು ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಆಂಜನೇಯ ಸ್ವಾಮಿಯ ವಿಶೇಷ ಆಶೀರ್ವಾದವನ್ನು ಪಡೆದುಕೊಳ್ಳಲು ಮಂಗಳವಾರದ ದಿನದಂದು ನಾವು ಏನು ಮಾಡಬೇಕು, ನಲವತ್ತು ಮಂಗಳವಾರ ಏನು ಮಾಡಬೇಕು ಅಂತ ನೋಡೋಣ ಬನ್ನಿ. ಆಂಜನೇಯ ಸ್ವಾಮಿಗೆ ತುಳಸಿ ದಳಗಳೆಂದರೆ ತುಂಬ ಅಂದರೆ ತುಂಬಾ ಪ್ರೀತಿ. ಈ ಹಾಗಾಗಿ ನಿರಂತರವಾಗಿ ನಲವತ್ತು ಮಂಗಳವಾರಗಳ ಕಾಲ ನೂರ ಎಂಟು ತುಳಸಿ ದಳಗಳ ಮೇಲೆ ರಾಮನ ಹೆಸರನ್ನು ಬರೆದು ಆಂಜನೇಯ ಸ್ವಾಮಿಗೆ ಅರ್ಪಿಸಬೇಕು. ಈ ಕೆಲಸವನ್ನು ಮಾಡುವುದರಿಂದ ಆಂಜನೇಯ ಸ್ವಾಮಿಯು ಸಂತುಷ್ಟನಾಗುತ್ತಾನೆ. ಈ ಕೆಲಸವನ್ನು ನಿರಂತರವಾಗಿ ನಲವತ್ತು ಮಂಗಳವಾರಗಳ ಕಾಲ ಮಾಡಿದರೆ ಆಂಜನೇಯ ಸ್ವಾಮಿ ಆಶೀರ್ವಾದ ದೊರೆಯುವುದು ಮಾತ್ರವಲ್ಲ, ನಿಮ್ಮ ಬಾಕಿ ಅಥವಾ ಇರುವ ಅಥವಾ ಅಪೂರ್ಣವಾಗಿರುವ ಎಲ್ಲ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುವುದು. ಇದು ನಿಮಗೆ ರಾಮನ ಆಶೀರ್ವಾದವನ್ನು ಕೂಡ ತರುವುದು. ನಿಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ ಕಾಪಾಡಿಕೊಳ್ಳಲು ಇದು ಸಹಾಯ ಮಾಡುವುದು. ಆಂಜನೇಯ ಸ್ವಾಮಿಗೆ ಯಾವ ಪ್ರಸಾದವನ್ನು ಅರ್ಪಿಸಿದರೆ ಖುಷಿ ಪಡುತ್ತಾನೆ ಅಂತ ನೋಡೋದಾದರೆ, ಮಂಗಳವಾರ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡುವುದು ತುಂಬಾ ಒಳ್ಳೆಯದು. ಈ ದಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬೀ ಭೇಟಿ ನೀಡಿ ಆತನನ್ನು ಪೂಜಿಸುವುದು ಮಾತ್ರವಲ್ಲ, ಆತನಿಗೆ ಬುಂದಿ ಲಡ್ಡುಗಳನ್ನು ಕೂಡ ಪ್ರಸಾದವಾಗಿ ಅರ್ಪಿಸಬೇಕು. ಬಳಿಕ ಈ ಲಡ್ಡುಗಳನ್ನು ಪ್ರಸಾದದ ರೂಪದಲ್ಲಿ ಮಕ್ಕಳೊಂದಿಗೆ ಹಂಚಿಕೊಳ್ಳಿ. ಪ್ರತಿ ಮಂಗಳವಾರ ನಿರಂತರವಾಗಿ ಈ ಕೆಲಸವನ್ನು ಮಾಡಬೇಕು. ಇದು ಜೀವನದಿಂದ ನಕಾರಾತ್ಮಕ ಶಕ್ತಿಯನ್ನು ನಾಶಪಡಿಸುತ್ತದೆ ಮತ್ತು ಸಕಾರಾತ್ಮಕತೆಯನ್ನು ಹರಡುತ್ತದೆ. ಆಂಜನೇಯಗೆ ಈ ಬಣ್ಣದ ದಾರವನ್ನು ಕಟ್ಟಬೇಕು. ಯಾವ ಬಣ್ಣದ ದಾರ ಅಂತ ನೋಡೋದಾದರೆ, ಮಂಗಳವಾರ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುದ್ಧ ಕೆಂಪು ಬಣ್ಣದ ಅಥವಾ ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಮನೆಯಲ್ಲಿ ಹನುಮಂತನನ್ನು ಪೂಜಿಸಿ ನಂತರ ಆಂಜನೇಯ ಸ್ವಾಮಿಗೆ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ಸ್ವಾಮಿಗೆ ಪವಿತ್ರವಾದ ಕೆಂಪು ಬಣ್ಣದ ದಾರವನ್ನು ಕಟ್ಟಿ ಬನ್ನಿ. ಮಂಗಳವಾರದ ದಿನದಂದು ನೀವು ಕೆಲಸವನ್ನು ಮಾಡುವುದರಿಂದ ಜೀವನದಲ್ಲಿ ಎದುರಾಗುವಂಥ ಎಲ್ಲ ಅಡೆತಡೆಗಳು ಕೊನೆಗೊಳ್ಳುತ್ತವೆ, ದುಃಖಗಳು ದೂರಾಗುತ್ತವೆ, ಎಲ್ಲ ಕೆಲಸಗಳು ಪೂರ್ಣಗೊಳ್ಳಲು ಪ್ರಾರಂಭವಾಗುತ್ತವೆ. ಮಂಗಳವಾರದಂದು ನಾವು ಯಾವ ಸ್ತೋತ್ರವನ್ನು ಪಠಿಸುವುದು ಒಳ್ಳೆಯದು ಅಂತ ನೋಡೋದಾದರೆ, ನಾವು ಮಂಗಳವಾರ ನಲವತ್ತು ವಾರಗಳ ಕಾಲ ಸತತವಾಗಿ ಮಾರುತಿ ಸ್ತೋತ್ರವನ್ನು ಪಠಿಸಬೇಕು. ಇದನ್ನು ಒಂದೆರಡು ಬಾರಿ ಪಠಿಸಿದರೆ ಪ್ರಯೋಜನವಿಲ್ಲ, ಬದಲಾಗಿ ನಲವತ್ತು ಮಂಗಳವಾರಗಳ ಕಾಲ ಇದನ್ನು ಪಠಿಸಬೇಕು. ಇದರಿಂದ ನಿಮ್ಮ ಎಲ್ಲ ರೀತಿಯ ಚಿಂತೆಗಳು ದೂರಾಗುವುದು, ಮಾನಸಿಕ ಶಾಂತಿ ದೊರೆಯುವುದು. ಈ ಸ್ತೋತ್ರದ ಪಠಣವು ಆಂಜನೇಯ ಆಶೀರ್ವಾದ ನಿಮ್ಮ ಮೇಲೆ ಇರುವಂತ ಮಾಡಿ ದುಃಖಗಳನ್ನು ಪರಿಹರಿಸುವುದರ ಜೊತೆಗೆ ಮಾನಸಿಕ ಭಯವನ್ನು ಸಹಿತ ದೂರ ಮಾಡುವುದು. ಇದರಿಂದಾಗಿ ಜೀವನವು ಯಶಸ್ಸು, ಸಂತೋಷ, ಸಮೃದ್ಧಿಯನ್ನು ಕರುಣಿಸುವುದು. ಹನುಮಾನ್ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ಮಂಗಳವಾರದ ದಿನದಂದು ಹನುಮಾನ್ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ಮಂತ್ರ ಯಾವುದು ಅಂತ ನೋಡೋದಾದರೆ, ಓಂ ಆಂಜನೇಯಾಯ ವಿದ್ಮಹೆ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಅಂತ. ಆಂಜನೇಯ ಸ್ವಾಮಿ ಗಾಯತ್ರಿ ಮಂತ್ರವನ್ನು ಪಠಣ ಮಾಡುವುದರಿಂದ ಶುಭ ಫಲಿತಾಂಶಗಳನ್ನು ಪಡೆಯಬಹುದು. ಈ ಮಂತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯ ಎಲ್ಲ ಚಿಂತೆ ಮತ್ತು ಒತ್ತಡವು ದೂರಾಗುವುದು, ವ್ಯಕ್ತಿಯ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಮತ್ತು ಜೀವನದಲ್ಲಿ ಯಶಸ್ಸಿಗೆ ಹಲವು ಮಾರ್ಗಗಳು ತೆರೆದುಕೊಳ್ಳುತ್ತೆ. ನಾನು ಇಷ್ಟು ಮಾಡಿದರೆ ಆಯಿತು. ನಾನು ಹೇಳಿರೋ ಮಾಹಿತಿ ನಿಮಗೆ ಸಂಪೂರ್ಣವಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಾನೇನಾದರೂ ಈ ಮಾಹಿತಿಯಲ್ಲಿ ತಪ್ಪು ಹೇಳಿದರೆ ದಯವಿಟ್ಟು ದಯವಿಟ್ಟು ಕ್ಷಮೆ ಇರಲಿ. ಎಲ್ಲರಿಗೂ ಆಂಜನೇಯ ಸ್ವಾಮಿಯ ಆಶೀರ್ವಾದ ಸಿಗಲಿ. ನಿಮಗೆ ಸಾಧ್ಯವಾದರೆ ಇಷ್ಟು ಕೆಲಸಗಳನ್ನು ಮಾಡಿ, ಆಗಿಲ್ಲ ಅಂದರೆ ಇದರಲ್ಲಿ ಯಾವುದಾದ್ರೂ ಒಂದನ್ನಾದರೂ ಮಾಡಿ. ಎಲ್ಲರಿಗೂ ಆಂಜನೇಯ ಒಳ್ಳೆಯದು ಮಾಡಲಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು ಎಲ್ಲರಿಗೂ. ಸರ್ವೇ ಜನ ಸುಖಿನೋ ಭವಂತು.